ಎಲ್ಲರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Karnataka ದಲ್ಲಿ ವನಗಳು ಅಥವಾ ಅರಣ್ಯ ಸಮೃದ್ಧವಾಗಿದೆ. ತರಾವರಿಯಾದ ಅರಣ್ಯ ಕೂಡ ಇದೆ. ಅದು ನಿತ್ಯ ಹರಿದ್ವರ್ಣ ಆಗಿರ್ಬೋದು, ನಮ್ಮ ಪಶ್ಚಿಮ ಘಟ್ಟದಲ್ಲಿ ನಾವು ಕಂಡುಬರುವಂಥದ್ದು, ಅಥವಾ ಎಲೆ ಉದುರುವ ಕಾಡುಗಳಾಗಿರ್ಬೋದು, ಶೋಲಾ ಹುಲ್ಲುಗಾವಲಾಗಿರ್ಬೋದು, ಅಥವಾ ಮಿರಿಸ್ಟಿಕಾ ಸ್ವಾಂಪ್ಸ್ಗಳಾಗಿರ್ಬೋದು. ಮತ್ತೊಂದು ವಿಭಿನ್ನವಾದ ಅರಣ್ಯ ವಿಧ ಅಂತ ಹೇಳಿದ್ರೆ ಅದು ಕಾಂಡ್ಲವನ ಅಥವಾ Mangrove. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಕೆ ಸಿ ಜಯೇಶ್ ಅವರು, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಉಪವಿಭಾಗ ಕಾರವಾರ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ಲ ನಮಸ್ತೆ. ನಮಸ್ತೆ.
ಕಾಂಡ್ಲಾ ವನಗಳು ಅಂದ್ರೆ ಏನು, ಇದರ ವಿಸ್ತಾರ ಏನು, ಹಾಗೆ Karnataka ದಲ್ಲಿ ಎಲ್ಲಿ ಕಂಡುಬರುತ್ತೆ, ಭಾರತದಲ್ಲಿ ಎಲ್ಲಿ ಕಂಡುಬರುತ್ತೆ, ಇದರ ಬಗ್ಗೆ ಒಂಚೂರು ಮಾಹಿತಿ.
ಕಾಂಡ್ಲ ಅಂದರೆ ಇದು ಭೂಸಸ್ಯಗಳಿಗಿಂತ ವಿಭಿನ್ನವಾಗಿರುತ್ತೆ. ಇದು ಏನಾಗುತ್ತೆ ಅಂದರೆ ಇದು ಜೌಗು ಪ್ರದೇಶ ಮತ್ತು ಉಪ್ಪು ನೀರು ಅಂದರೆ ಹೈಟೈಡ್ ಮತ್ತು ಲೋ ಟೈಡ್ ಇರುವಂಥ ಜಾಗದಲ್ಲಿ ಬೆಳೆಯುವಂಥ ಒಂದು ಗಿಡ ಆಗಿದೆ. ಇದರ ಮುಖ್ಯ ಏನು ಅಲ್ಲಿ ಅದು ಬದುಕ್ತಾ ಇದೆ ಅಂತ ಹೇಳಿದರೆ, ಇದರಲ್ಲಿ ಮುಖ್ಯವಾಗಿ ಬೇರುಗಳು ಭೂಮಿಯಿಂದ ಮೇಲ್ಗಡೆ ಬಂದುಬಿಟ್ಟು ಅದಕ್ಕೆ ಕಾಂಡ್ಲಕ್ಕೆ ಒಂದು ಆಧಾರವಾಗಿರೋ ಜೊತೆಗೆ ಇದರಲ್ಲಿ ಒಂದು ರಂಧ್ರ ಇರುತ್ತೆ. ಆ ರಂಧ್ರದ ಮುಖಾಂತರ ಅದು ಉಸಿರಾಡುತ್ತೆ. ಆ ಒಂದು ರಂಧ್ರಕ್ಕೆ ಮತ್ತು ಆ ಒಂದು ಮಾರ್ಪಾಡಿಗೆ ನಿಮ್ಯಾಟೋಫೋರ್ಸ್ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಇದರಲ್ಲಿ ಕಾಂಡದಲ್ಲಿಯೂ ಸಹ ಪ್ರಾಪ್ ರೂಟ್ಸ್ ಮತ್ತು ಸ್ಟಿಲ್ಟ್ ರೂಟ್ಸ್ ಅಂಥೇಳಿ ಬರುತ್ತೆ. ಅದು ಇದಕ್ಕೆ ಆಧಾರವಾಗಿ ಈ ಕಾಂಡ್ಲ ಗಿಡಗಳಿಗೆ ಆಧಾರವಾಗಿರುತ್ತೆ. ಇದ್ರ ಜೊತೆಗೆ ಇದು ಎಲೆಗಳಲ್ಲಿ ಸಾಲ್ಟ್ ಗ್ಲ್ಯಾಂಡ್ಸ್ ಇರುತ್ತೆ. ಇದು ಉಪ್ಪು ನೀರಿಂದ ಪಡೆದಂಥ ಉಪ್ಪನ್ನು ಹೊರಗೆ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಭಾರತದಲ್ಲಿ ತಗೊಂಡ್ರೆ ಪೂರ್ವ ಮತ್ತು ಪಶ್ಚಿಮ ಕರಾವಳಿ ಹಾಗೂ ನದಿಗಳು ಸಮುದ್ರವನ್ನು ಸೇರುವ ಅಳಿವೆ ಪ್ರದೇಶಗಳಲ್ಲಿ ಈ ಏನು ಕಾಂಡ್ಲಾವನಗಳನ್ನು ನಾವು ಕಾಣ್ಬೋದು. ಪೂ ಭಾರತದ ಪೂರ್ವ ಕರಾವಳಿಯಲ್ಲಿ ಶೇಕಡ ಐವತ್ತೈದರಷ್ಟು ಕಾಂಡ್ಲಾವನಗಳನ್ನು ನಾವು ಕಾಣ್ಬೋದು. ಆದರೆ ಈ ಕಡೆ ಪಶ್ಚಿಮದಲ್ಲಿ ಕಡಿಮೆ ಇದೆ. ಮೇಯ್ನ್ ಯಾಕೆ ಅಂತ ಹೇಳಿದರೆ ಇಲ್ಲಿ ಸಮು ಸಮುದ್ರದಿಂದ ಘಟ್ಟದವರೆಗಿರುವ ಏನು ಪ್ರದೇಶ ಇದೆ, ವಿಶಾಲ ಮೈದಾನ ನಾವು ಪೂರ್ವದಲ್ಲಿ ಕಾಣ್ಬೋದು. ಅದೇ ಪಶ್ಚಿಮದಲ್ಲಿ ಇದು ಭಾಳ ಅಂತರ ಕಡಿಮೆ ಇದೆ, ವಿಸ್ತಾರ ಕಮ್ಮಿ ಇದೆ. ಹಾಗಾಗಿ ಪಶ್ಚಿಮದಲ್ಲಿ ಕಾಂಡ್ಲಾವನಗಳು ಕಡಿಮೆ ಇದ್ದು ಪೂರ್ವದಲ್ಲಿ ಅತಿ ಹೆಚ್ಚಿದೆ. ಮತ್ತು ಈ ನದಿಗಳ ಅಳಿವೆ ಪ್ರದೇಶಗಳಲ್ಲೂ ಸಹ ನಾವು ಇದನ್ನು ಕಾಂಡ್ಲವನ್ನು ಕಾಣ್ಬೋದು. Karnataka ದಲ್ಲಿ ನಮ್ಮಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕಾಂಡ್ಲವನ್ನು ನಾವು ಕಾಣ್ಬೋದು. ಇದು ನದಿಗಳಿಗೆ ನದಿಗಳು ಸಮುದ್ರಕ್ಕೆ ಸೇರುವ ಅಳಿವೆ ಪ್ರದೇಶಗಳಲ್ಲಿ ಕಂಡುಬರುತ್ತೆ, ಹೆಚ್ಚಾಗಿ ಕಂಡುಬರುತ್ತೆ.
ಕಾಂಡ್ಲ ಅಂದ್ರೆ ಅದು ಒಂದು ಗಿಡನ ಅಥವಾ ಈ ಥರದ ಗಿಡಗಳ ಸಮೂಹಕ್ಕೆ ಕಾಂಡ್ಲ ಅಂತೀವ, ಅಂದ್ರೆ ಏನಿದು?
ಕಾ ಕಾಂಡ್ಲ ಅಂದರೆ ಇದು ಬಹಳಷ್ಟು ಈ ಥರ ಬೆಳೆಯುವಂಥ, ನಾನೀಗ ಹೇಳಿದಂಥ ಒಂದು ಸನ್ನಿವೇಶಗಳಲ್ಲಿ ಬೆಳೆಯುವಂಥ ಗಿಡಗಳ ಸಮೂಹಕ್ಕೆ ನಾವು ಕಾಂಡ್ಲ ಅಂತ ಹೇಳ್ತೀವಿ. ಇದರಲ್ಲಿ ಬಹಳ ಜಾತಿಯ ಗಿಡಗಳು ಇರುತ್ತೆ.
ಓಕೆ.
Karnataka ದಲ್ಲಿ ಮುಖ್ಯವಾಗಿ ಹದಿನಾಲ್ಕು ಜಾತಿಯ ಟ್ರೂ ಮ್ಯಾಂಗ್ರೋವ್ಸ್ ಇದ್ದಾವೆ.
ಓಕೆ
ಅದ್ರ ಜೊತೆಗೆ ಅದಕ್ಕೆ ಅಸೋಸಿಯೇಟೆಡ್ ಸ್ಪೀಸೀಸು ಇನ್ನೂ ಭಾಳಷ್ಟಿದೆ.
ಓಕೆ
ಇದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ರೈಸೋಫೊರಾ, ಲುಮ್ನಿಟ್ಜರಾ, ಕ್ಯಾಂಡೆಲಿಯಾ, ಅವಿಸಿನಿಯಾ, ಸೊನರೇಷಿಯಾ ಹೀಗೆ ಇತ್ಯಾದಿ ಸುಮಾರಿದೆ.
ಬಹಳ ವಿಶೇಷ ಅನ್ಸುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಗಿಡಗಳು ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಆಕ್ಸಿಜನ್ನ ಕೊಡುತ್ತೆ.
ಹೌದು
ಲೋ ಆಕ್ಸಿಜನ್ ಪ್ರದೇಶದಲ್ಲಿ ಇದು ಬೆಳೆಯುತ್ತೆ ಅಂದರೆ, ಹಾಗೆ ಜೌಗು ಮಣ್ಣು ಅಥವಾ ಜಾಸ್ತಿ ಉಪ್ಪಿರುವಂತಹ ನೀರಿನಲ್ಲಿ ಇದು ಬೆಳೆಯುವಂಥದ್ದು.
ಹೌದು ಹೌದು.
ಇಂತಹ ಅಸಾಧಾರಣವಾಗಿ ಆದ ಪ್ರದೇಶದಲ್ಲಿ ಹೇಗೆ ಬೆಳಿಲಿಕ್ಕೆ ಸಾಧ್ಯ?
ಇದು ಈ ಹತ್ರ ಅಸಾಧಾರಣ ಪ್ರದೇಶದಲ್ಲಿ ಬೆಳೀಲಿಕ್ಕೋಸ್ಕರ ಇದು ವಿಶೇಷ ಮಾರ್ಪಾಡನ್ನು ಮಾಡಿಕೊಂಡಿರುತ್ತೆ ತನಗೆ ತಾನೇ.
ಓಕೆ.
ಇದರ ಬೇರುಗಳು ಭೂಮಿಯಿಂದ ಹೊರಗಡೆ ಬಂದುಬಿಟ್ಟು ಗಿಡಗಳಿಗೆ ಆಧಾರವಾಗಿರೋ ಜೊತೆಗೆ ಅದರಲ್ಲಿರೋ ರಂಧ್ರದಿಂದ ಉಸಿರಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಿಮ್ಯಾಟೋಫೋರ್ಸ್ ಅಂತ ಹೇಳ್ತೀವಿ.
ಹ್ಮ್
ಇದ್ರ ಜೊತೆಗೆ ಕಾಂಡಗಳಲ್ಲಿರುವಂಥ ಪ್ರಾಪ್ ರೂಟ್ಸ್ ಮತ್ತು ಸ್ಟಿಲ್ಟ್ ರೂಟ್ಸು ಗಿಡಗಳಿಗೆ ಆಧಾರವಾಗಿರುತ್ತೆ ಆ ಗಿಡ ಬೆಳೀಲಿಕ್ಕೋಸ್ಕರ. ಮತ್ತು ಎಲೆಗಳಲ್ಲಿ ಉಪ್ಪಿನ ರಂಧ್ರಗಳಿರುತ್ತೆ, ಅದು ಉಪ್ಪು ನೀರಿಂದ ತೆಗೆದಂಥ ಉಪ್ಪನ್ನು ಹೊರಗೆ ಹಾಕಲಿಕ್ಕೆ ಅನುಕೂಲವಾಗಿದೆ.
ಹಾಗೆ ಈ ಥರ ಸಸ್ಯಗಳು ನಮ್ಮ ಪರಿಸರ ವ್ಯವಸ್ಥೆಗೆ ಯಾವ ರೀತಿ ಸಹಾಯಕವಾಗಿದೆ?
ಇದು ನಮ್ಮ ಈ ಸಮುದ್ರದಲ್ಲಿ ಬರುವಂಥ ದೈತ್ಯ ಸುನಾಮಿ ಅಂತ ಅಲೆಗಳಿಗೆ ನೈಸರ್ಗಿಕ ತಡೆಗೋಡೆಗಳಾಗಿ ಮತ್ತು ಮಣ್ಣು ಸವಕಳಿಯನ್ನು ತಡೆಗಟ್ಟಕ್ಕೆ ಸಹ ಇದು ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಈ ಕಾಂಡ್ಲಾ ಪರಿಸರದಲ್ಲಿ ಭಾಳಷ್ಟು ಮೀನುಗಳು, ಕಪ್ಪೆ ಚಿಪ್ಪಿರ್ಬೋದು, ಏಡಿ ಇರ್ಬೋದು, ಇದೆಲ್ಲ ಸಹ ಮೀನುಗಾರರ ಜೀವನಕ್ಕೆ ಒಂದು ಪೂರಕವಾಗಿದೆ.
ಹ್ಮ್ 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 ಹ್ಮ್
ಅದರ ಜೊತೆಗೆ ಇದು ಎಕೋಟೂರಿಸಮ್ಗೆ ಸಹ ಒಂದು ಪೂರಕವಾಗಿ ಇರುತ್ತೆ.
ಓಕೆ ಓಕೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಅಂದರೆ ನಾವು ಅದನ್ನು ನೋಡಿದಾಗ ಬೇರುಗಳು ಹೊರಗಡೆ ಬಂದಿರೋದು ಅಥವಾ ಅದು ಹೇಗೆ ಬೆಳೆಯುತ್ತೆ ಅನ್ನೋದೇ ಒಂದು ವಿಶಿಷ್ಟವಾಗಿರುತ್ತೆ.
ಹೌದು, ಕರೆಕ್ಟ್, ಹೌದು.
ಹಾಗೆ ಬೇರೆ ಯಾವ ರೀತಿ ಜೀವ ವೈವಿಧ್ಯತೆನ ನಾವಿಲ್ಲಿ ನೋಡ್ಬೋದು? ಯಾಕೆಂದರೆ ನೀರು ಅಂದ ತಕ್ಷಣ ಸಾಮಾನ್ಯವಾಗಿ ನೀರು ಅಂದರೆ ಜಲಚರಗಳು, ಮೀನು, ಕಪ್ಪೆ ಇದನ್ನೆಲ್ಲ ನೋಡ್ಬೋದು. ಬೇರೆ ಯಾವ್ದಾದ್ರು ವಿಶಿಷ್ಟ ಜೀವ ವೈವಿಧ್ಯತೆನ ನಾವಿಲ್ಲಿ ನೋಡ್ಬೋದಾ?
ಇದು ಜೀವ ವೈವಿಧ್ಯತೆ ಅಂತ ಹೇಳಿದರೆ ಇದು ಮೈನ್ ಕಾರ್ಬನ್ ಸಿಂಕ್ಗಳಾಗಿ ಕೆಲಸ ಮಾಡುತ್ತೆ. ಇದು ನಾವು ಭೂಸಸ್ಯಗಳಿಗೆ ಹೋಲಿಸ್ಕೊಂಡ್ರೆ ನಾಲ್ಕರಿಂದ ಐದು ಪಟ್ಟು ಇಂಗಾಲ ಡೈಆಕ್ಸೈಡನ್ನ ಹೀರ್ಕೊಂಡು ಅಷ್ಟರ ಮಟ್ಟಿಗೆ ಪರಿಸರದಲ್ಲಿ ಅದು ಇಂಗಾಲ ಡೈಆಕ್ಸೈಡನ್ನ ಕಡಿಮೆ ಮಾಡಿ ತಾಪಮಾನ ಕಡಿಮೆ ಮಾಡೋಕ್ಕೆ ಅನುಕೂಲವಾಗಿದೆ ಇದು.
ಹ್ಮ್ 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 ಹ್ಮ್
ಅದರ ಜೊತೆಗೆ ಇದು ಒಂದು ನಿತ್ಯ ಹರಿದ್ವರ್ಣ ಗಿಡಗಳಿರೋದ್ರಿಂದ ಇದರ ಬೇರುಗಳು ಸಹ ಉಸಿರಾಡ ಉಸಿರಾಡ್ತಾ ಇರುತ್ತೆ.
ಹ್ಮ್
ಹಾಗೆ ಅಷ್ಟರ ಮಟ್ಟಿಗೆ ಆಮ್ಲಜನಕನ ಹೆಚ್ಚಿಗೆ ಅದು ವಾತಾವರಣ ಉತ್ಪತ್ತಿ ಮಾಡುತ್ತೆ.
ಉತ್ಪತ್ತಿ ಮಾಡುತ್ತೆ.
ಅದರ ಜೊತೆಗೆ ಇದರ ಒಂದು ಈ ಕಾಂಡ್ಲಾ ಬೇರಿನ ಅಥವಾ ಕಾಂಡ್ಲಾ ಒಂದು ಅರಣ್ಯದಲ್ಲಿ ಭಾಳಷ್ಟು ಮೀನು, ಕಪ್ಪೆ ಚಿಪ್ಪು, ಸರೀಸೃಪಗಳಿರ್ಬೋದು, ಸೂಕ್ಷ್ಮಾಣು ಜೀವಿಗಳಿರ್ಬೋದು, ಪಕ್ಷಿಗಳಿರ್ಬೋದು ತನ್ನ ಆಶ್ರಯವನ್ನು ಕಂಡುಕೊಂಡಿರುತ್ತೆ.
ಹ್ಮ್ ಹ್ಮ್
ಮತ್ತು ಇಲ್ಲೇ ಸಹ ಅದು ಸಂತಾನೋತ್ಪತ್ತಿಯನ್ನು ಮಾಡುತ್ತೆ.
ಓಕೆ. ಭಾರತದಲ್ಲಿ ಕಾಂಡ್ಲಾ ವನಗಳು ಎಲ್ಲೆಲ್ಲಿ ಕಂಡು ಬರುತ್ತೆ?
ಭಾರತದಲ್ಲಿ ಪೂರ್ವ ಮತ್ತು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುತ್ತೆ. ಭಾರತದ ಪೂರ್ವ ಕರಾವಳಿಯಲ್ಲಿ ಶೇಕಡ ಐವತ್ತೈದರಷ್ಟು ಕಾಂಡ್ಲ ಕಂಡುಬರುತ್ತೆ. ಅದರಲ್ಲಿ ಪಶ್ಚಿಮ ಬಂಗಾಳದ ಸುಂದರ್ಬನ್ನಲ್ಲಿ ಅತಿ ಹೆಚ್ಚು ಕಾಂಡ್ಲ ಕಾಣ್ಬೋದು.
ಹ್ಮ್ ಹ್ಮ್
Karnataka ಕ್ಕೆ ಬಂದುಬಿಟ್ರೆ ಕಾಳಿ, ಕಾಳಿ ನದಿ, ಅಘನಾಶಿನಿ, ನೇತ್ರಾವತಿ, ಪಂಚಗಂಗಾ ಈ ನದಿಯ ಅಳಿವೆಗಳಲ್ಲೂ ಸಹ ಕಾಂಡ್ಲ ಕಂಡುಬರುತ್ತೆ.
ಓಕೆ. ಹಾಗೆ Karnataka ದಲ್ಲಿ ಕಾಂಡ್ಲಾ ಸಂರಕ್ಷಣೆಗೆ ಯಾವ ರೀತಿ ಕ್ರಮಗಳನ್ನ ನಾವು ಕೈಗೊಳ್ತಾ ಇದ್ದೀವಿ? ಯಾಕೆಂದ್ರೆ ಸಾಕಷ್ಟು ಕಡೆ ಬಹುಶಃ ಕಾಂಡ್ಲಾ ವನಗಳ ನಾಶ ಆಗ್ತಾ ಇದೆ.
ಹೌದು, Karnataka ಅರಣ್ಯ ಇಲಾಖೆ ವತಿಯಿಂದ eco budget K F D F ಯೋಜನೆ ಅಡಿ ಅಂತ ಈ ಅಡಿಯಲ್ಲಿ ಕಾಂಡ್ಲಾ ವನ ನಿರ್ಮಾಣ ನಾವು ಮಾಡ್ತಾಯಿದ್ವಿ.
ಹ್ಮ್ ಹ್ಮ್.
ಇದರಿಂದನೂ ಭಾಳಷ್ಟು ಹಸಿರು ಹೊದಿಕೆ ಜಾಸ್ತಿ ಆಗ್ತಾಯಿದೆ.
ಹ್ಮ್.
ಅದೇ ರೀತಿ ಕೇಂದ್ರದ ಮಿಷ್ಟಿ ಮಿಷ್ಟಿ ಅಂದರೆ Mangrove initiative for shoreline habitat and tangible income ಅಂತ ಇದೊಂದು ಯೋಜನೆ. ಇದು ಹೋದ ವರ್ಷ ಮಾನ್ಯ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿರ್ತಾರೆ. ಅದೇ ರೀತಿ ಈ ಪ್ರಸಕ್ತ ಸಾಲಿನಲ್ಲಿ ಕೇಶವ್ರ ಅಂತೇಳಿ ಇದು ವಿಶ್ವ ಬ್ಯಾಂಕ್ನ ನೆರವಿನೊಂದಿಗೆ, ಕೇಶವರ ಅಂತ ಹೇಳಿದರೆ Karnataka surface sustainable harvest of ocean resources ಅಂತ ಹೇಳಿಬಿಟ್ಟು ಅದರಿಂದನೂ ಸಹ ನಾವು ಕಾಂಡ್ಲನ ಸಂರಕ್ಷಣೆ ಮತ್ತು ಅದರ ಒಂದು ಏರಿಯಾನ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಓಕೆ. ಓಕೆ. ಹಾಗೆ ಪೂರ್ವ ಕರಾವಳಿಯಲ್ಲಿ ಕಾಂಡ್ಲಾ ಹೆಚ್ಚಾಗಿ ಕಂಡುಬರಲು ಕಾರಣ ಏನು?
ಪೂರ್ ಪೂರ್ವ ಕರಾವಳಿಯಲ್ಲಿ ಸಮುದ್ರದಿಂದ ಘಟ್ಟಗಳು ಭಾಳ ದೂರ ಇದೆ. ಹಾಗಾಗಿ ಇಲ್ಲಿ ವಿಶಾಲವಾದ ಮೈದಾನ ಇರೋದ್ರಿಂದ ಇಲ್ಲಿ ಜಾಸ್ತಿ ಕಾಂಡ್ಲ ಇದೆ.
ಹ್ಮ್ ಹ್ಮ್.
ಅದೇ ಪಶ್ಚಿಮದಲ್ಲಿ ಸಮುದ್ರದಿಂದ ಘಟ್ಟಗಳು ಭಾಳ ಹತ್ತಿರ ಇದೆ.
ಹ್ಮ್. ಹ್ಮ್.
ಹಾಗಾಗಿ ನದಿ ನದಿಯ ಅಳಿವೆ ವಿಸ್ತೀರ್ಣ ಭಾಳ ಕಡಿಮೆ ಇದೆ ಇಲ್ಲಿ.
ಓಕೆ. ಹಾಗೆ ಕಾಂಡ್ಲಾಲು ಬೇರೆ ರೀತಿಯ ವರ್ಗಗಳಿದೆಯಾ? ಸಸ್ಯ ವರ್ಗಗಳಿದೆಯಾ ಅಥವಾ ಪ್ರಭೇದಗಳಿದೆಯಾ?
ಹಾಂ ಹೌದು,
ಯಾವ ರೀತಿ ಪ್ರಭೇಗಳ ಪ್ರಭೇದಗಳನ್ನ ನಾವು ನೋಡ್ಬೋದು?
ನಮ್ಮ Karnataka ದಲ್ಲಿ ನೋಡಿದರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಈ ಜಿಲ್ಲೆಗಳಲ್ಲಿ ಪ್ರಭೇದಗಳೆಂದರೆ ಅವಿ ಅವಿಸಿನಿಯಾ, ರೈಸೋಫೊರಾ, ಕ್ಯಾನ್ ಕ್ಯಾಂಡೆಲಿಯಾ, ಲುಬ್ನಿಟ್ಜೆರಾ ಹೀಗೆ ಹದಿನಾಲ್ಕು ವಿಧದ ಟ್ರೂ ಮ್ಯಾಂಗ್ರೂವ್ಸ್ಗಳಿದ್ದಾವೆ Karnataka ದಲ್ಲಿ.
ಹ್ಮ್ ಹ್ಮ್. ಓಕೆ. ಹ್ಮ್. ಹ್ಮ್.
ಎರಡು ಸಾವಿರದ ಇಪ್ಪತ್ತೊಂದರ Forest ಸರ್ವೆ ಆಫ್ ಇಂಡಿಯಾದ ವರದಿಯಂತೆ Karnataka ದಲ್ಲಿ ಸಾವಿರದ ಮುನ್ನೂರು ಹೆಕ್ಟರ್ನಷ್ಟು Mangrove ಇದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಸುಮಾರು ಇನ್ನೂರ ಐವತ್ತೇಳು ಹೆಕ್ಟರ್ನಷ್ಟು ಕಾಂಡ್ಲಾ ಪ್ರದೇಶವು ಹೆಚ್ಚಾಗಿರೋದು ಕಂಡುಬಂದಿರುತ್ತೆ.
ಓಕೆ. ಹ್ಮ್. ಓಕೆ. ಹಾಗೆ ಕಾಂಡ್ಲಾ ವನಗಳಿಗಿರುವಂತಹ ಅಪಾಯಗಳೇನು ಅಥವಾ ಚಾಲೆಂಜಸ್ ಏನು ಇದನ್ನ ಸಂರಕ್ಷಣೆ ಮಾಡುವಲ್ಲಿ?
ಮೈನಾಗಿ ಕಾಂಡ್ಲಾವನಿಗೆ ನಗರೀಕರಣ, ಆಮೇಲೆ ಕೈಗಾರಿಕೀಕರಣ, ಮರಳು ಗಣಿಗಾರಿಕೆ, ಪ್ರವಾಹ ಇತ್ಯಾದಿ ಇದು ಒಂದು ಮೈನ್ ಚಾಲೆಂಜಸ್. ಅದನ್ನು
ಹಾಗೆ ಇದನ್ನ ನಾವು ಒಂದು ನರ್ಸರಿಲಿ ಬೆಳೆಸಬೇಕು ಅಂದ್ರೆ ಸಾಧ್ಯನಾ? ಅಥವಾ ಯಾವ ರೀತಿಯ ಒಂದು ವ್ಯವಸ್ಥೆನ ಸ್ಥಾಪಿಸಬೇಕು ಈ ಥರದ ಸಸಿಗಳನ್ನ ಬೆಳೆಸ್ಲಿಕ್ಕೆ?
ಆ್ಯಕ್ಚುಲಿ ನರ್ಸರಿಯಲ್ಲಿ ನಾವು ಇಷ್ಟರ ಮಟ್ಟಿಗೆ ಒಂದು ಎರಡು ಮೂರು ಜಾತಿಯ ಗಿಡಗಳನ್ನಷ್ಟೇ ಬೆಳೆಯುವಲ್ಲಿ ನಾವು ಸಫಲರಾಗಿದ್ದೇವೆ.
ಹ್ಮ್ ಹ್ಮ್.
ಮುಖ್ಯವಾಗಿ ನಾವು ಗಿಡದಿಂದನೇ ಆ ಪ್ರೊಪಗ್ಯೂಲ್ಸ್ ಅಂತೇನು ಬರುತ್ತಲ್ಲ ಅದನ್ನೇ ಡೈರೆಕ್ಟಾಗಿ ತಗೊಂಡು ಬಂದುಬಿಟ್ಟು ನಾಟಿ ಮಾಡ್ತೀವಿ. ಈ ನಾವು ಜಾಸ್ತಿ ಮುಖ್ಯವಾಗಿ ಬೆಳೆಸುವಂಥ ಪ್ರಭೇದ ಅಂದರೆ ರೈಸೋಫೊರಾ, ಕ್ಯಾಂಡೆಲಿಯಾ, ಅವಿಸಿನಿಯಾ,
ಓಕೆ.
ಹೀಗೆ ಒಂದು ಎರಡು ಮೂರು ಜಾತಿ.
ಹ್ಮ್
ಕೆಲವೊಂದಷ್ಟು ಜಾತಿಯ ನಾವು ಪ್ರಭೇದದ ಸ ನರ್ಸರಿಯನ್ನು ನಾವು ಆಗಲೇ ಯಾವಾಗಲೇ ಪ್ರಯತ್ನ ಮಾಡಿದ್ವಿ. ಸೊನ್ನೆರೇಷಿ ಎಲ್ಲ ಅದು ಅಷ್ಟೊಂದು ಸಹಕಾರ ಅಷ್ಟೊಂದು ಸಫಲವಾಗಿಲ್ಲ.
ಹ್ಮ್ ಹ್ಮ್
ಬಟ್ ಇತ್ತೀಚೆಗೆ ನಾವು ಒರಿಸ್ಸಾದಲ್ಲಿ ಹೋಗಿ ನಾವು ಒಂದಷ್ಟು ಒಂದು ಸ್ಟಡಿಗೆ ಹೋಗಿದ್ದೇವೆ. ಅಲ್ಲಿ ಸುಮಾರು ಒಂದು ಇಪ್ಪತ್ತರ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಭೇದದ Mangrove ಗಿಡಗಳ ನರ್ಸರಿಯನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿನೂ ಸಹ ಕೆಲವೊಂದಷ್ಟು ಮಾಹಿತಿಯನ್ನು ನಾವು ತಗೊಂಡು ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಆ ಥರ ಒಂದು ನರ್ಸರಿಯನ್ನು ಸಹ ಮಾಡಬೇಕಂತ ಉದ್ದೇಶ ಹೊಂದಿದ್ದೀವಿ.
ಯಾವ ರೀತಿ ನಾವು ಕಾಂಡ್ಲಾ ವನಗಳನ್ನ ಸಂರಕ್ಷಣೆ ಮಾಡಬಹುದು? ಜನಗಳ ಪಾತ್ರ ಏನಾದರೂ ಇದೆಯಾ? ಸರ್ಕಾರದಿಂದ ಏನೇನು ಮಾಡ್ಬೋದು ಅನ್ನೋದನ್ನ ನೀವು ತಿಳಿಸಿದ್ರಿ, ಹಾಗೆ ಇರುವಂತಹ ಕಾರ್ಯಕ್ರಮಗಳ ಬಗ್ಗೆ ಹೇಳಿದ್ರಿ. ಜನಗಳ ಪಾತ್ರ ಏನು, ಸಮುದಾಯದ ಪಾತ್ರ ಏನು?
ನಾನು ಜನಗಳಿಗೆ ಹೇಳೋಕ್ಕೆ ಇಷ್ಟ ಪ ಏನು ಇಷ್ಟಪಡ್ತೀನಿ ಅಂದರೆ, ಎರಡು ಸಾವಿರದ ನಾಲ್ಕರಲ್ಲಿ ಮುಂಬೈ ನಗರಕ್ಕೆ ಸುನಾಮಿ ಅಪ್ಪಳಿಸಿದಾಗ ಭಾಳಷ್ಟು ಆಸ್ತಿಪಾಸ್ತಿ ಹಾಗೂ ಜೀವಕ್ಕೆ ಹಾನಿ ಉಂಟಾಗಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಉಚ್ಚ ನ್ಯಾಯಾಲಯವು, ಮುಂಬೈ ಉಚ್ಚ ನ್ಯಾಯಾಲಯವು ದ ನಿರ್ದೇಶನದಂತೆ Mangrove ಸೆಲ್ ಸ್ಥಾಪನೆಗೊಳ್ಳುತ್ತೆ ಎರಡು ಸಾವಿರದ ಹನ್ನೆರಡರಲ್ಲಿ. ತದನಂತರದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಈ ಮಹಾನಗರ ಪಾಲಿಕೆಯಲ್ಲಿ ಬರುವಂಥ ಎಲ್ಲ ಕಾಂಡ್ಲಾ ಪ್ರದೇಶವನ್ನು ಸಹ ಕಾಯ್ದಿಟ್ಟ ಅರಣ್ಯ ಪ್ರದೇಶಕ್ಕೆ ಸೇರಿಸಲಾಯಿತು. ಕಾಂಡ್ಲಾ ಪ್ರದೇಶದ ಕಾಂಡ್ಲಾಗಳು ಮತ್ತು ಅದರಿಂದ ಐವತ್ತು ಮೀಟರ್ ದೂರದಲ್ಲಿ ಬರುವಂಥ ಬಫರ್ ಝೋನ್ನಲ್ಲಿ ಬರುವಂಥ ಕಾಂಡ್ಲಾವನ್ನು ಏನಾದ್ರು ಕಡಿತಲೆ ಮಾಡಬೇಕು ಅಂತ ಹೇಳಿದರೆ ಮಾನ್ಯ ಉಚ್ಚ ನ್ಯಾಯಾಲಯದ ಅನುಮತಿ ಬೇಕಾಗುತ್ತೆ. ಅದ್ರ ಜೊತೆಗೆ ಮುಂಬೈ ಮಹಾನಗರ ಪಾಲಿಕೆ ಅಡಿಯಲ್ಲಿ ಸರ್ಕಾರದಿಂದ ಕೈಗೊಳ್ಳುವಂಥ ಎಲ್ಲ ಅಭಿವೃದ್ಧಿ ಯೋಜನೆಯ ಶೇಕಡ ಎರಡರಷ್ಟು ಅನುದಾನವನ್ನು ಇದರ ಒಂದು ಕಾಂಡ್ಲಾದ ಸಂರಕ್ಷಣೆಗೆ ಮೀಸಲಿಡಬೇಕಾಗುತ್ತೆ. ಇದರಿಂದ ಎಷ್ಟು ಇದು ಪ್ರಾಮುಖ್ಯತೆ ಹೊಂದಿದೆ ಅಂತ ಗೊತ್ತಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲರಿಗೂ ಗೊತ್ತಿರುವಂಗೆ ಈ ಹವಾಮಾನ ವೈಪರೀತ್ಯದಿಂದ ಕಡಲಿನ ಒಂದು ಏನು ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ. ನಮ್ಮ Karnataka ದಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲೂ ಸಹ ಭಾಳಷ್ಟು ಈ ಕರಾವಳಿ ಪ್ರದೇಶಗಳು ಕಡಲ್ ಕೊರೆತಕ್ಕೆ ಒಳಗಾಗಿದೆ. ಇದನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನಾವೆಲ್ಲರೂ ಮ್ಯಾಂಗ್ರೋವನ್ನು ಉಳಿಸಿ ಬೆಳೆಸೋದು ಬಹಳ ಅವಶ್ಯಕವಾಗಿದೆ.
ಹಾಗೆ ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು International Day for Conservation of Mangrove Ecosystem ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ.
ಹೌದು
ಅಂದರೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Mangrove ಎಕೋಸಿಸ್ಟಮ್ನ ಕಾಪಾಡುವಂತಹ ಅಗತ್ಯ ಬಂದಿದೆ ಅಂತ ಅರ್ಥ ಆಗತ್ತೆ.
ಹೌದೌದು ಯಾಕಂದರೆ ಒಂದು ಜನರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋದು ಮತ್ತು ಇದರ ಏನು ಪರಿಸರದ ಮೇಲೆ ಇದರ ಏನು ಇಂಪಾರ್ಟೆನ್ಸ್ ಇದೆ ಅದನ್ನೆಲ್ಲ ಒಂದು ಮನದಟ್ಟು ಮಾಡಿಕೊಡ್ಲಿಕ್ಕೋಸ್ಕರ ಇವತ್ತು ಜುಲೈ ಇಪ್ಪತ್ತಾರಕ್ಕೆ ನಾವು Mangrove ಡೇಯನ್ನು ಆಚರಿಸ್ತಾ ಇದ್ದೀವಿ.
ಖಂಡಿತ. ಹಾಗೆ ಜನಗಳಿಗೆ ಯಾವ ರೀತಿ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತೀವಿ? ಹಾಗೆ ನೀವು ನಿಮ್ಮ ವಲಯದಲ್ಲಿ ಅಥವಾ ನಿಮ್ಮ ಡಿವಿಷನಲ್ಲಿ ಏನಾದ್ರು ಕಾರ್ಯಕ್ರಮ ನಡೆಸಿದಾಗ ಯಾವ ರೀತಿ ಕಾರ್ಯಕ್ರಮಗಳು ನಡೆಯುತ್ತೆ?
ನಾವು ಏನು ನಾರ್ಮಲಿ ಏನು ಮಾಡ್ತೀವಿ ಅಂದರೆ Mangrove ಸಂರಕ್ಷಣೆ ಬಗ್ಗೆ ನಾವು ಜನರಲ್ಲಿ ಒಂದು ಅರಿವು ಮೂಡಿಸಲಿಕ್ಕೆ ಪ್ಯಾಂಪ್ಲೆಟ್ಸ್ಗಳನ್ನು ಹಂಚ್ತೀವಿ. ಮತ್ತು ನಾವು ಕಾಂಡ್ಲ ಸಂರಕ್ಷಣೆ ಅಥವಾ ಅದನ್ನು ಒಂದು ನಡುತೋಪು ಮಾಡೋ ಹೊತ್ತಿಗೆ ಮೀನುಗಾರರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಸೈಂಟಿಸ್ಟ್ಗಳು, ಹಾಗೆ ಈ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಇವನ್ ನೇವಿ, ಮೊನ್ನೆ ನಾವು ವರ್ಲ್ಡ್ enviornment ಡೇಗೆ ನೇವಿಯನ್ನು ಸಹ ಸೇರಿಸ್ಕೊಂಡ್ಬಿಟ್ಟು ನಾವು ಒಂದು ಕಾಂಡ್ಲಾವನವನ್ನು ನಿರ್ಮಾಣ ಮಾಡಿದ್ದೀವಿ.
ಹ್ಮ್ ಹ್ಮ್.
ಇದರೊಂದಿಗೆ ಇದರ ಮಹತ್ವವನ್ನು ಸಹ ಎಲ್ಲರಿಗೂ ನಾವು ಪ್ರತಿ ಸತಿ ಒಂದು ಏನು ಒಂದು ಪ್ರೋಗ್ರಾಮ್ ಮಾಡೋತ್ತಿಗೆ ತಿಳಿಸ್ಕೊಡ್ತೀವಿ. ಅದರ ಜೊತೆಗೆ Mangrove ಡೇಯನ್ನು ಸಹ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ.
ಓಕೆ ಸರ್, ಹಾಗೆ ಮತ್ತೊಂದು ಪ್ರಶ್ನೆ ಕೇಳೋದಾದ್ರೆ, ಜೀವ ವೈವಿಧ್ಯತೆ ಇಲ್ಲಿ ಹೆಚ್ಚಾಗಿದೆ, ಹೆಚ್ಚು ಆಕ್ಸಿಜನ್ ಕೊಡುವಂತಹ ಎಕೋಸಿಸ್ಟಮ್ ಇದು. ಪರಿಸರಕ್ಕೆ ಸಾಕಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸುವ ಈ ಕಾಂಡ್ಲಾ ವನಗಳ ಸುತ್ತಮುತ್ತ ಇರುವಂತಹ ಜನರಿಗೆ ಇದರ ಜ್ಞಾನ ಇದೆಯಾ ಅಥವಾ ಇದರ ಅವೇರ್ನೆಸ್ ಇದೆಯಾ?
ಹೌದು, ಖಂಡಿತವಾಗಿ ಅವ್ರು ಯಾರೋ ಅದನ್ನೇನು ಕಡಿಯೋದು ಅಥವಾ ಹಾಳು ಮಾಡೋದೇನು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್.
ಅದರಿಂದ ಅವ್ರಿಗೆ ಭಾಳಷ್ಟು ಒಳ್ಳೆಯದೇ ಆಗ್ತಾಯಿದೆ. ಯಾಕೆಂದರೆ ಅಲ್ಲಿ ಆ ಒಂದು ಪರಿಸರದಲ್ಲಿ ಭಾಳಷ್ಟು ಮೀನು, ಏಡಿ ಭಾಳಷ್ಟು ಅವರಿಗೆ ಅದೇನು ಕಾಂಡ್ಲವನ ಇದ್ದಷ್ಟು ಅದರ ಲಭ್ಯತೆ ಜಾಸ್ತಿ ಆಗ್ತಿರೋದ್ರಿಂದ ಅವರ ಜೀವನಕ್ಕೆ ಇದು ಪೂರಕವಾಗಿದೆ ಕಾಂಡ್ಲವನಗಳು.
ಹ್ಮ್ ಹ್ಮ್. ಓಕೆ, ಹಾಗೆ ಮಿಷ್ಟಿ ಕಾರ್ಯಕ್ರಮ ಮತ್ತಿತರ ಕಾರ್ಯಕ್ರಮಗಳ ಬಗ್ಗೆ ನೀವು ಹೇಳ್ತಾ ಇದ್ರಲ್ಲ, ಅದರಲ್ಲಿ ಕಾಂಡ್ಲಾ ಗಿಡಗಳನ್ನ ಅಂದ್ರೆ ಸಸ್ಯಗಳನ್ನ ಬೆಳೆಸುವಂತಹ ಕಾರ್ಯಕ್ರಮ ಇದೆ ಅಲ್ವಾ?
ಹೌದು ಹೌದೌದು. ಯಾಕಂದರೆ ಅದೆಲ್ಲದೂ ಸಹ ಇತ್ತೀಚೆಗೆ ಅಂದರೆ ಹೋದ ವರ್ ಹೋದ ವರ್ಷ ಇದರ ಎಲ್ಲ ಒಂದು ಪ್ರಾಮುಖ್ಯತೆಯನ್ನು ಅರಿತ ಕೇಂದ್ರ ಸರ್ಕಾರ ಮಿಷ್ಟಿ ಅಂಥೇಳಿ ಒಂದು ಪ್ರೋಗ್ರಾಮನ್ನು ಹೊರತಂದಿದೆ.
ಹ್ಮ್ ಹ್ಮ್. ಹ್ಮ್.
ಅದರ ಜೊತೆಗೆ ಈ ವರ್ಷ ವಿಶ್ವ ಬ್ಯಾಂಕಿನ ಒಂದು ಸಹಯೋಗದೊಂದಿಗೆ ಸಹ ನಾವು ಕೇಶೋರ್ ಅಂತ ಒಂದು ಪ್ರೋಗ್ರಾಮ್ ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್.
ಇದರಲ್ಲೂ ಸಹ ಮ್ಯಾಂಗ್ರೋವ್ಗೆ ಭಾಳಷ್ಟು ಉತ್ತೇಜನ ನೀಡಲಾಗಿದೆ ಮತ್ತು ಹೆಚ್ಚಾಗಿ ಅದನ್ನು ಬೆಳೆಸಿ ಅದರ ಒಂದು ವಿಸ್ತೀರ್ಣವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ಒಂದು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಖಂಡಿತ ಸರ್, Mangrove ಇರುವಂತಹ ಮ್ಯಾಂಗ್ರೋವಿಂದ ನಮಗಿರುವಂತಹ ಪರಿಸರಕ್ಕಿರುವಂತಹ ಪ್ರಾಮುಖ್ಯತೆ, ಅದರಿಂದ ಆಗುವಂತಹ ಲಾಭಗಳ ಬಗ್ಗೆ ಸಾಕಷ್ಟು ಮಾಹಿತಿನ ಹಂಚ್ಕೊಂಡಿದ್ದೀರಾ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು Mangrove ಎಕೋಸಿಸ್ಟಮ್ ಬಗ್ಗೆ ಹೇಳಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.